ಮಾಡಕ ಬರತನ.
ಹ್ಞೂನ್ಲೇ.
ಏ, ನೀ ಯಾಕ ಇಷ್ಟ ಹೆದರ್ಕೊಳತಿ?
ಅಲ್ಲಲ್ಲೇ, ಅವ ಏನ್ರ ಹೆದರ್ಕೊಂಡು ನಿನಗ್ ಹೇಳೋ ಬದ್ಲಿ ನನಗ್ ಹೇಳಿದ್ರ?
ಹಲೋ ಹಲೋ,
ಏನ್ ಹಲೋ? ಯಾರೇ ಚಿಕ್ಕಿ ಹೊಡೆದ್ ಕಳಕತ್ತಿ ನೀನ್? ನಮ್ಮನೇನ್ ನಿಮ್ ಮನಿ ಕೆಲಸ ಅನ್ಕೊಂಡೇನ?
ಸಕಾಸ್ ಮಾತಾಡ್ರಿ.
ನಿನ್ ಜೊತೆ ಏನ್ ಸಾವಕಾಶ ಮಾತಾಡೋದು?
ಏ ಲಕ್ಷ್ಮಿ, ಹೋಗ್ಲಿ ಬಿಡ.
ಏ ನೀನ್ ಸುಮ್ಕುಂದ್ರ ನಿಂಗೇನ್ ಗೊತ್ತಾಗಂಗಿಲ್ಲ. ಏನಂತ ತಿಳ್ಕೊಂಡಾರ ಇವ್ರೆಲ್ಲ ನಮಗ? ಇಂಗ್ಲೀಷರು ಅಂದ್ರ ಅಷ್ಟ ಹಗರ ಅನ್ಕೊಂಡಾರನ? ಹೆಣ್ಮಕ್ಳು ಬಸ್ನ್ಯಾಗ ನೆಮ್ಮದಿಯಾಗಿ ಓಡಾಡಂಗೂ ಇಲ್ಲ.
ನಾನು ನಿನ್ನೆಯಿಂದ ನೋಡಾಕತ್ತೀನಿ, ಬರೀ ನಮ್ ಹಿಂದನ ಸುತ್ತಾಡಕತ್ತೀರಿ. ಮಾನ ಮರ್ಯಾದೆ ಇಲ್ಲ ನಿಮಗ.
ಬಾರ್ಯನ್ ಮಕ್ಳ ಇದ ಹಿಂದ್ ಬಂದಿಲ್ಲ, ಇನ್ನೊಂದ್ ಬಂದ್ರ ನಮ್ ಊರಾಗ ಹೇಳಿ ಕಂಬ ಕಟ್ಟಿ. ಇನ್ನೊಂದ್ಸಲ ನಮ್ ಸುದ್ದಿಗೆ ಏನಾರ ಬಂದ್ರಿ ಒಬ್ಬೊಬ್ರು ಊರ್ ಸೇರಂಗಿಲ್ಲ, ಹುಷಾರ್.
ನಾನೇನ್ ಬೇಕಂತ ಮಾತಾಡ್ಸಿಲ್ರಿ, ಕೈಯಾಗ ಹೊಡ್ಕೊಂಡಿಲ್ಲ, ಅದಕ್ಕೆ ಬುಕ್ ನಿಮ್ ಕೈ ಕೊಡೋಣ ಅಂತ.
ಯೋ, ಎಲ್ಲಾ ಹುಡುಗರು ರಾಡ್ ಹಿಡ್ಕೊಂಡ್ ನಿಂತಿಲ್ಲನ? ನಿಂತೇನ್ ತಿಂಡಿ? ಅದು ನಮ್ ಕೈಯಾಗ ಕೊಡ್ಬೇಕನ? ನಮ್ ಹಿಂದ್ರವ್ರು ಕೊಡು.
ಬ್ಯಾಡ್ ಬಿಡ್ರಿ, ನಾ ಹಿಡ್ಕೋತೀನಿ.
ಕಾಲೇಜಿನಾಗ ಸಬ್ಜೆಕ್ಟ್.